ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಜರ್ದೋಸಿ ಬಗ್ಗೆ ಕೇಳಿದ್ರಿ. ಜರ್ದೋಸಿ ವರ್ಕನ್ನು ಯಾವ ರೀತಿ ಪ್ರಾಕ್ಟೀಸ್ ಮಾಡೋದು ಅಂತ ನಾನು ಇನ್ನೂ ಇಲ್ಲಿವರೆಗೂ ಹೇಳ್ಕೊಟ್ಟಿರಲಿಲ್ಲ. ಈಗ ಈ ಜರ್ದೋಸಿ ವರ್ಕ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜರ್ದೋಸಿ ವರ್ಕನ್ನು ಯಾವ ರೀತಿ ಯಾವ ಮೆಥಡಲ್ಲಿ ಯೂಸ್ ಮಾಡಿದ್ರೆ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಈ ಟಿಪ್ಸ್ ಫಾಲೋ ಮಾಡಿದ್ರೆ ನೀವು ಸಲೀಸಾಗಿ ಚೈನ್ ಸ್ಟಿಚ್ಚನ್ನು ಕಲಿಬೋದು. ಜರ್ದೋಸಿ ವರ್ಕ್ ಅಂತಲೇ ಬರುತ್ತೆ, ಅಂಥ ಟೈಮಲ್ಲಿ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈಗ ಜರ್ದೋಸಿ ವರ್ಕನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇದೊಂದು ರೀತಿ ಇರುತ್ತೆ ಮತ್ತು ಕಲರ್ಸಲ್ಲೆಲ್ಲ ಸಿಗುತ್ತೆ. ಸಿಲ್ವರ್ ಕಲರು ಬೇರೆ ಕಲರ್ಸಲ್ಲೆಲ್ಲ ಅವೈಲಬಲ್ ಇದೆ. ಅದನ್ನು ಮುಂದಿನ ಕ್ಲಾಸ್ಗಳಲ್ಲಿ ತಿಳಿಸ್ಕೊಡ್ತೀನಿ ನಾನು. ನೋಡಿ, ಇದು ಈ ಜರ್ದೋಸಿ ಇದೆಯಲ್ಲ ನೋಡಿ, ಇದು ಫ್ರಿಂಗ್, ಸೇಮ್ ಫ್ರಿಂಗಂಗಿದೆ ಮತ್ತು ಓಪನ್ ಇದೆ. ಇದಕ್ಕೂ ಇದಕ್ಕೂ ಇರುವಂಥ ಡಿಫ್ರೆನ್ಸ್ ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಇದನ್ನು ಯಾವ ರೀತಿ ಮಾಡೋದು, ಇದನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಈಗ ಇಲ್ಲಿ ನೋಡಿದ್ರಲ್ಲ, ಇದನ್ನು ಫ್ರಿಂಗ್ ರೀತಿಯೇ ಇದೆ ನೋಡಿ. ನೋಡಿ, ಇದನ್ನು ಎಳೆದ್ರೆ ಜಾಸ್ತಿ ಇದು ವೇಸ್ಟ್ ಆಗಿಬಿಡುತ್ತೆ. ಯಾಕೆ ಅಂದರೆ ಎಳೆದಷ್ಟು ಇದು ತೋರಿಸ್ಕೊಡ್ತೀನಿ ನಾನು ನಿಮಗೆ ಒಂದನ್ನು. ನೋಡಿ, ಇದು ಈ ರೀತಿ ಇದೆಯಲ್ಲ, ಸ್ಪ್ರಿಂಗ್ ರೀತಿಯೇ ಇರುವಂಥದ್ದು ಜರ್ದೋಸಿ. ಇಲ್ಲಿ ನೋಡಿ, ಇದನ್ನು ಜಾಸ್ತಿ ಈ ರೀತಿ ಪ್ರೆಸ್ ಮಾಡಿಬಿಟ್ರೆ ನೋಡಿ, ಈ ರೀತಿ ಮಾಡಿದ್ರೆ ಇದು ವೇಸ್ಟ್. ನೋಡಿ, ತಂತಿ ಥರ ಆಗ್ಬಿಡ್ತು ಈಗ, ಇದು ವೇಸ್ಟು. ಇದನ್ನು ಎಕ್ಸ್ಪೆಂಡ್ ಮಾಡೋ ಅವಶ್ಯಕತೆಯೇ ಇಲ್ಲ. ಯಾಕೆ ಅಂದರೆ ಇದರಲ್ಲಿ ಓಪನ್ಸ್ ಇರುತ್ತೆ, ನಾವು ಅದಕ್ಕೆ ಸ್ಟಿಚ್ಚನ್ನು ಹಾಕೋಬೋದು. ಸ್ವಲ್ಪ ಚೂರು ಪ್ರೆಸ್ ಮಾಡಿದ್ರೆ ಸಾಕು. ಮತ್ತು ಇದಿದೆಯಾ ನೋಡಿ, ಗೋಲ್ಡನ್ದು ಜರ್ದೋಸಿ ಬರುತ್ತೆ ನೋಡಿ, ಇದರಲ್ಲಿ ಓಪನ್ ಇರಲ್ಲ, ಫುಲ್ಲು ಕ್ಲೋಸ್ ಇರುತ್ತೆ ನೋಡಿ. ಇಂಥ ಟೈಮಲ್ಲಿ ನೀವು ಇದನ್ನು ಅಷ್ಟೇ, ಇದು ಅಷ್ಟೇ ಸ್ಪ್ರಿಂಗ್ ರೀತಿಯೇ ಇರುತ್ತೆ, ಆದರೆ ಕ್ಲೋಸ್ ಇರುತ್ತೆ ನೋಡಿ. ಈ ರೀತಿ ಎಳೆದ್ಬಿಟ್ಟಾಗ ಇದು ವೇಸ್ಟ್ ನೋಡಿ. ನೋಡಿದ್ರಲ್ಲ, ಇದು ವೇಸ್ಟ್. ಇದು ಅದು ಇರುವಂಥ ವ್ಯತ್ಯಾಸ ಅಷ್ಟೇ. ಇದು ಅದನ್ನು ಸ್ವಲ್ಪ ಮಾಡದೆ ಸ್ಪ್ರಿಂಗ್ ಮಾಡದೆ ಹೋದರೂ ನಡೆಯುತ್ತೆ ನೋಡಿ. ಈ ರೀತಿ ಆಗಿಬಿಡುತ್ತೆ, ಕಾಣಿಸ್ತಿದೆಯಾ? ತಂತಿ ರೀತಿ ಆಗೋಯ್ತು. ಇದು ನಮಗೇನು ಉಪಯೋಗಕ್ಕೆ ಬರಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಇದನ್ನು ಇಲ್ಲಿ ನೋಡಿ, ಇದು ಸ್ವಲ್ಪ ಓಪನ್ ಆಗಬೇಕಷ್ಟೆ. ಚಿಕ್ಕ ಚಿಕ್ಕದಾಗಿ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಚಿಕ್ಕದಾಗಿ ಅಂದರೆ ಒಂದು ಇದನ್ನು ಎರಡು ಮೆಥಡಲ್ಲಿ ಕಲಿಬೋದು ನೋಡಿ. ಇಷ್ಟು ಇಷ್ಟು ಪ್ರೆಸ್ ಮಾಡಿದ್ರೆ ಸಾಕು. ಏನು ಇದರಲ್ಲಿ ಈ ಜರ್ದೋಸಿಲಿ ಯಾವ ರೀತಿ ಹೋಲ್ಸ್ ಇದೆ ನೋಡಿ, ಅಷ್ಟು ಇದನ್ನು ಪ್ರೆಸ್ ಮಾಡಿದ್ರೆ ಸಾಕಾಗತ್ತೆ ನೋಡಿ. ಇದನ್ನು ಇದು ಫುಲ್ಲು ಇದೇ ಆಗಿರೋದ್ರಿಂದ ನಾವು ಸ್ವಲ್ಪನೇ ನೋಡಿ ಇಷ್ಟು ಮಾಡಿದ್ರೆ ಸಾಕು. ನೋಡಿ, ಇಷ್ಟು ಮಾಡಿದ್ರೆ ಸಾಕು. ಒಂದಷ್ಟು ಈ ರೀತಿ ಎಕ್ಸ್ಪ್ಯಾಂಡ್ ಮಾಡಿ ಒಂದಿಷ್ಟನ್ನು ಮಾತ್ರ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳೋಣ. ಜಾಸ್ತಿ ಎಳೆದ್ರೆ ಏನಾಗುತ್ತೆ, ನಾನು ಮೊದಲೇ ತೋರಿಸಿದ್ನಲ್ಲ ಆ ರೀತಿ ಅದು ಫುಲ್ ಜರ್ದೋಸಿನೇ ಹೋಗ್ಬಿಡತ್ತೆ ಸ್ವಲ್ಪ. ಈಗ ಇದನ್ನು ನೋಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟಿಷ್ಟಾಗಿ ಕಟ್ ಮಾಡ್ಕೊಂಡು ನೋಡಿ, ಇಷ್ಟಿಷ್ಟು ಒಂದೊಂದು 3/4 ಇಂಚು 1 ಇಂಚು ಅಷ್ಟನ್ನು ಕಟ್ ಮಾಡ್ಕೊಳ್ಳೋಣ. ಯಾಕೆ ಅಂದರೆ ಪ್ರಾಕ್ಟೀಸ್ ಮಾಡಬೇಕಲ್ಲ ನಾವು, ಅದಕ್ಕೋಸ್ಕರ ಇಷ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಇದಿಲ್ಲಿರಲಿ. ಈಗ ಇದಕ್ಕೆ ನಾವು 23 ನಂಬರು ನೀಡಲನ್ನು ತಗೊಳ್ಳೋಣ, ಯಾಕೆಂದರೆ ಅದು ತುಂಬಾ ಸಣ್ಣ ಇರುತ್ತೆ. ನೋಡಿ, ಇದನ್ನು ಈ ರೀತಿ ಇಲ್ಲಿ ನೋಡಿ, ಈ ರೀತಿ ಇನ್ಸಲ್ಟ್ ಮಾಡ್ಕೋಬೇಕು. ಕಾಣಿಸ್ತಿದೆಯಾ? ಇನ್ಸಲ್ಟ್ ಮಾಡ್ಕೊಂಡು ನಾವು ಒಂದು ಕಾಟನ್ ಥ್ರೆಡ್ಡನ್ನು ತಗೊಳ್ಳೋಣ. ಮೇಲೆ ಇನ್ಸಲ್ಟ್ ಮಾಡ್ಕೊತೀನಿ. ಫಸ್ಟು ಇದನ್ನು ದಾರನ ನಾವು ಲಾಕ್ ಮಾಡಿಟ್ಕೋಬೇಕು. ಫಸ್ಟು ಹಾಕೊಂಡು ತೆಗೆದಿಟ್ಕೊಳ್ಳೋಣ. ತೆಗೆದಿಟ್ಕೊಂಡಾದ್ಮೇಲೆ ಇಲ್ಲಿ ಜರ್ದೋಸಿನ ಕಟ್ ಮಾಡಿದ್ದೆ ನೋಡಿ, ಈ ಜರ್ದೋಸಿಯನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗತ್ತೆ ನೋಡಿ ಈ ರೀತಿ. ಈಗ ನೋಡಿ, ಇದಕ್ಕೆ ನಾವು ದಾರಕ್ಕೆ ಸ್ವಲ್ಪ ಇನ್ಸಲ್ಟ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಇದನ್ನು ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಬಂತು. ಇದನ್ನು ಅಷ್ಟೇ, ಅದನ್ನು ಇಲ್ಲಿ ಇದನ್ನು ತೆಗೆದು ಇಲ್ಲಿಂದ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇದು ಆಗಲ್ಲ ಅಂದರೆ ಯಾವ ರೀತಿ ಇನ್ನೂ ಈಸಿಯಾಗಿ ಮಾಡೋದು ಅಂತ ನೋಡಿ. ಈ ರೀತಿ 2-3 ಚೈನ್ ಆಗುವಷ್ಟನ್ನು ತಗೊಂಡು ಈ ರೀತಿ ಬಿಟ್ಕೋಬೇಕು. ಬಿಟ್ಕೊಂಡು ನೋಡಿ, ಇದನ್ನು ಅಷ್ಟೇ ತಗೋಬೇಕು. ಈ ರೀತಿ ತಗೊಂಡ ನಂತರ ನೋಡಿ, ಇಲ್ಲಿ ಚಿಕ್ಕ ಚಿಕ್ಕದಾಗಿ ಚೈನ್ ಸ್ಟಿಚ್, ಇದನ್ನು ಜರ್ದೋಸಿ ಚೈನ್ ಸ್ಟಿಚ್ ಅಂತಲೇ ಕರೀತಾರೆ ನೋಡಿ. ಇದನ್ನು ಇಲ್ಲಿಂದ ತೆಗೆದು ಈಗ ಇಲ್ಲಿ ನೋಡಿ, ಈ ದಾರನೇ ಈ ರೀತಿ ಎಳ್ಕೊಂಡು ಬಿಟ್ಕೋಬೇಕು. ಇನ್ನೊಂದನ್ನು ಇನ್ಸಲ್ಟ್ ಮಾಡ್ಕೋವರೆಗೂ ಸ್ವಲ್ಪ ದಾರನ ಬಿಟ್ಕೊಂಡಿರಬೇಕು. ಈಗ ಇಲ್ಲಿಂದ ತೆಗೆದು ಇದಕ್ಕೆ ಮಾಮೂಲಿ ನಾವು ಚೈನ್ ಸ್ಟಿಚ್ಚನ್ನು ಯಾವ ರೀತಿ ರೊಟೇಟ್ ಮಾಡ್ಕೋತೀವೋ ಆ ರೀತಿ ಮಾಡ್ಕೊಂಡು ಇಲ್ಲೂ ಅಷ್ಟೇ ಸ್ವಲ್ಪ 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 ಸ್ವಲ್ಪನೇ ಕಾಣಿಸ್ತಿದೆಯಾ ನೋಡಿ, ಈ ರೀತಿ ಪೂರ್ತಿ ಎಳ್ಕೊಂಡು ಇನ್ನೊಂದು ರೀತಿ ಯಾವ ರೀತಿ ಮಾಡೋದು ಅಂತಲೂ ತೋರಿಸ್ಕೊಡ್ತೀನಿ ನೋಡಿ. ದಾರನ ಒಂದು ಸ್ವಲ್ಪ ಉದ್ದಕ್ಕೆ ಎಳೆದು ಬಿಟ್ಕೋಬೇಕಾಗತ್ತೆ ನೀವು. ಈಗ ನೋಡಿ, ಇದನ್ನು ಇನ್ಸಲ್ಟ್ ಮಾಡ್ಕೋಬೇಕು ಸೂಜಿಗೆ. ಇದೇನು ಕೈಯಿಂದ ಏನು ಇನ್ಸರ್ಟ್ ಮಾಡಬೇಕಂತೇನಿಲ್ಲ ನೋಡಿ, ಈ ರೀತಿಯೇ ಸಲೀಸಾಗಿ ಅದು ನೀಡಲ ಒಳಗಡೆ ಹೋಗುತ್ತೆ. ಈ ರೀತಿ ಮಾಡ್ಕೊಂಡು ನೋಡಿ, ಕಾಣಿಸ್ತಿದೆಯಾ? ಈಗ ಕಾಣಿಸ್ತಿದೆ ನೋಡಿ, ಝೂಮ್ ಮಾಡಿದ್ದೀನಿ. ಇದನ್ನು ಸ್ವಲ್ಪ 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 ಪ್ರೆಸ್ ಮಾಡಿ ಎಳ್ಕೋಬೇಕು, ಅದಕ್ಕೋಸ್ಕರನೇ, ಇಲ್ಲಾಂದರೆ ಅದು ನಿಮಗೆ ಬಿಗಿನರ್ಸ್ಗಂತೂ ಆಗೋದೇ ಇಲ್ಲ. ನೋಡಿ, ಸ್ವಲ್ಪ ಸ್ವಲ್ಪ ನಮಗೆ ಚೈನ್ ಸ್ಟಿಚ್ಚನ್ನ ಹಾಕ್ತೀವಿ ನೋಡಿ ದಾರದಲ್ಲಿ, ಸಿಲ್ಕ್ ಥ್ರೆಡ್ಡಲ್ಲಿ, ಆ ರೀತಿಯೇ ಇದನ್ನು ರೆಡಿ ಮಾಡ್ಕೋಬೇಕು ನೋಡಿ. ಈ ರೀತಿ ಇನ್ನೊಂದರಲ್ಲೂ ತೋರಿಸ್ಕೊಡ್ತೀನಿ ನೋಡಿ. ಇಷ್ಟನ್ನು ಈಗ ಇದನ್ನು ಈ ರೀತಿ ಹಿಂದೆ ಎಳ್ಕೋಬೇಕು ನೋಡಿ. ಇದನ್ನು ಇಲ್ಲಿ ಈ ರೀತಿ ಎಳ್ಕೋಬೇಕಾಗತ್ತೆ ನೋಡಿ. ಎಳ್ಕೊಂಡು ಇದನ್ನು ಸ್ವಲ್ಪ ಈ ಬೆರಳಿಂದ ನಾವು ಬೀಡ್ಸನ್ನೆಲ್ಲ ಪ್ರೆಸ್ ಮಾಡ್ತೀವಿ ನೋಡಿ ಕೆಳಗಡೆ ಹೋಗೋದಕ್ಕೆ, ಆ ರೀತಿ ಪ್ರೆಸ್ ಮಾಡಿ ಇಟ್ಕೊಂಡು ಕೈಯಿಂದ ಕೆಳಗಡೆ ತಳ್ಕೋಬೇಕಾಗತ್ತೆ ನೋಡಿ. ಲಾಕ್ ಆಗೋವರೆಗೂ ಇದು ಮಾಡ್ಕೋಬೇಕು. ರೊಟೇಟ್ ಮಾಡ್ಕೊಂಡು ನಂತರ ಪುನಃ ಇನ್ನೊಂದಷ್ಟು ಸ್ವಲ್ಪ ಜಾಗನ ಬಿಟ್ಟು ನೋಡಿ, ಈಗಲೂ ಅಷ್ಟೇ ಇಲ್ಲಿಂದ ಪುನಃ ಅದನ್ನು ಒಂದು ಚೈನ್ ಸ್ಟಿಚ್ಚಾಗಿ ಚಿಕ್ಕ ಚಿಕ್ಕದಾಗಿ ನೋಡಿ ಈ ರೀತಿ ಮಾಡ್ಕೋಬೇಕಾಗತ್ತೆ. ನೋಡಿದ್ರಲ್ಲ, ಇದು ಈ ರೀತಿ ಆದರೆ ಇನ್ನೊಂದು ಜರ್ದೋಸಿ ತೋರಿಸಿದ್ನಲ್ಲ ಅದನ್ನು ಅಷ್ಟೇ, ಅದನ್ನು ಇನ್ನೂ ಈಸಿಯಾಗಿ ಮಾಡ್ಬೋದು. ಈಗ ನೋಡಿ ಎಂಡ್ ನಾಟನ್ನು ಹಾಕ್ತಾಯಿದ್ದೀನಿ ನಾನು. ನೋಡಿ ಎಂಡ್ not ಆಯಿತು. ಈ ರೀತಿ ಮಾಡ್ಕೋಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇನ್ನೂ ಈಸಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಈಗ ಇದು ನೋಡಿದ್ರಲ್ಲ, ಈಗ ನೆಕ್ಸ್ಟು ಇನ್ನೊಂದನ್ನು ತೋರಿಸ್ತಾ ಇದ್ದೀನಿ. ಅದನ್ನು ತುಂಬಾ ಈ ರೀತಿ ಜರ್ದೋಸಿ ತಗೊಂಡಾಗ ಇದನ್ನು ಏನು ಪ್ರೆಸ್ ಮಾಡಿ ನಾವು ಎಳೆಯ ಅಂತ ಅವಶ್ಯಕತೆ ಇಲ್ಲ. ಗೋಲ್ಡ್ ಕಲರಲ್ಲಿ ಬರುತ್ತೆ ನೋಡಿ, ಅದು ಫುಲ್ಲು ಇದಾಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಪ್ರೆಸ್ ಅಂದರೆ ಸ್ವಲ್ಪ ಎಳ್ಕೊಬೇಕಾಗತ್ತೆ ನೋಡಿ. ಇದನ್ನು ಈ ರೀತಿ ಇಟ್ಕೊಂಡು ಇದರಲ್ಲೇ ಆಲ್ಮೋಸ್ಟ್ ಹೋಲ್ಗಳಿರುತ್ತೆ ನೋಡಿ, ಸಲೀಸಾಗಿ ಬಂದ್ಬಿಡುತ್ತೆ ಇದು. ಇದು ತುಂಬಾ ಈಸಿ. ಈ ಥರದ ಜರ್ದೋಸಿನ ನಾವು ವರ್ಕ್ ಮಾಡುವಂಥದ್ದು ತುಂಬಾ ಈಸಿ ನೋಡಿ. ಈ ರೀತಿ ಇದನ್ನು ಎಳೆದ್ರೆ ಏನಾಗುತ್ತೆ, ಫ್ರಿಂಗ್ ರೀತಿ ಹೋಗ್ಬಿಡುತ್ತೆ. ಇದನ್ನು ಇಷ್ಟು ಈಸಿಯಾಗಿ ಹಾಕೊಬೋದು. ಈಗ ಇದನ್ನ ಮಾಡಿದ್ನಲ್ಲ ಅದೊಂದು ಸ್ವಲ್ಪ ನಿಮಗೆ ಕಷ್ಟ ಅನಿಸ್ಬೋದು, ಅದನ್ನು ಇನ್ನೂ ಈಸಿಯಾಗಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಇದನ್ನು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಾನು ಬರೀ ಗೋಲ್ಡನ್ನೇ ಮಾಡಿದ್ದೆ. ಈಗ ನೋಡಿ ಇಷ್ಟಿಷ್ಟು ನಾವು ಈ ರೀತಿ, ಯಾಕೆಂದರೆ ಇದು ಫುಲ್ಲು ಹೋಲ್ಸ್ ಇರುತ್ತೆ, ತುಂಬ ಈಸಿಯಾಗಿ ಬಂದುಬಿಡತ್ತೆ. ಅದಕ್ಕೆ ಇದು ಗೋಲ್ಡ್ ಜರ್ದೋಸಿ ಇದೆ ನೋಡಿ, ಇರೋದ್ರಿಂದ ಇದು ನೋಡಿದ್ರೆ ಗೊತ್ತಾಗುತ್ತೆ ಅಷ್ಟು ಹೋಲ್ಸ್ ಇರುತ್ತೆ. ಅದನ್ನೇನು ಅಷ್ಟು ಕಷ್ಟ ಆಗೋದಿಲ್ಲ. ಬಿಗಿನರ್ಸ್ಗೆ ಇದೇ ಈಸಿ ಅಂತಲೇ ಹೇಳ್ತೀನಿ. ಆದರೆ ಅದೇ ಪ್ರಾಕ್ಟೀಸ್ ಆಗಿಬಿಟ್ರೆ ನಿಮಗೆ ಈ ಗೋಲ್ಡ್ ಜಾಸ್ತಿ ಯೂಸ್ ಮಾಡುವಂಥದ್ದು ನಾವು ಗೋಲ್ಡ್ ಜರ್ದೋಸಿನ, ಅದಕ್ಕೋಸ್ಕರ ಗೋಲ್ಡ್ ಜರ್ದೋಸಿನೇ ನೀವು ನೀಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಇದು ಈಸಿಯಾಗಿದೆ. ನೋಡ್ತಾ ಇದ್ದೀರಲ್ಲ, ಅದರಷ್ಟು ಕಷ್ಟ ಆಗೋದಿಲ್ಲ ಇದು. ಯಾಕೆಂದರೆ ಇದರಲ್ಲಿ ಹೋಲ್ಸು ತುಂಬಾ ಇದೆ. ಅದಕ್ಕೋಸ್ಕರ ನೋಡಿ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಅರ್ಧಕ್ಕೆ ನಮಗೆ ಎಷ್ಟೆಷ್ಟು ಚೈನ್ ಸ್ಟಿಚ್ ದೊಡ್ಡಕ್ಕೆ ಬೇಕಂದರೆ ದೊಡ್ಡಕ್ಕೆ, ಚಿಕ್ಕಕ್ಕೆ ಬೇಕಂದರೆ ಚಿಕ್ಕಕ್ಕೆ ಮಾಡ್ಕೊಂಡು ನಾವು ಇದನ್ನು ಮಾಡ್ಕೋಬೇಕಾಗತ್ತೆ ನೋಡಿ. ಈ ರೀತಿ ಆಯಿತು. ಈಗ ನಾನು ಇದನ್ನು ಎಂಡ್ ನಾಟನ್ನು ಕೊಡ್ತಾಯಿದ್ದೀನಿ. ಈಗ ನೋಡಿದ್ರಲ್ಲ ಇದಕ್ಕೆ ಇದಕ್ಕೆ ಇರುವಂಥ ವ್ಯತ್ಯಾಸ ಮತ್ತು ಇದನ್ನು ಎಷ್ಟು ಬೇಗನೆ ಸ್ಟಿಚ್ ಮಾಡ್ಬೋದು, ಈ ಜರ್ದೋಸಿ ಚೈನ್ ಸ್ಟಿಚ್ಚನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಮತ್ತು ಈ ಜರ್ದೋಸಿನ ಯಾವ ರೀತಿ ಬೇಗನೆ ಸ್ಟಿಚ್ ಮಾಡಿದ್ವಿ ಅಂತ ನೋಡಿ. ಎಷ್ಟು ಚೆನ್ನಾಗಿ ಬೇಗನೆ ರೆಡಿ ಮಾಡ್ಕೋಬೋದು. ಇದನ್ನು ಪ್ರಾಕ್ಟೀಸ್ ಮಾಡಿ. ಇದು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಜರ್ದೋಸಿ ವರ್ಕ್ ಬಂದಾಗ ತುಂಬಾ ಈಸಿ ಆಗುತ್ತೆ. ಇದ್ರ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯಾವ ರೀತಿ ಈಗ ನಿಮಗೆ ಕಷ್ಟ ಅನಿಸಿರ್ಬೋದು, ಇನ್ನೂ ಈಸಿ ಮೆಥಡಲ್ಲಿ ಯಾವ ರೀತಿ ಚೈನ್ ಸ್ಟಿಚ್ಚನ್ನು ನಾವು ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋಸ್ ಎಲ್ಲ ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇದೇ ಕಂಟಿನ್ಯೂಯಸ್ ವಿಡಿಯೋ ಆಗಿರುತ್ತೆ. ಇದನ್ನು ಈ ರೀತಿ ನಾನು ಅಲ್ಲಿಂದನೇ ಸ್ಟಿಚ್ ಮಾಡೋ ರೀತಿ ತೋರಿಸಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ತುಂಬ ಈಸಿಯಾಗಿ ನಾನು ತೋರಿಸ್ಕೊಡ್ತೀನಿ, ಅದನ್ನು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.